ಈ ದಿನ ನಮ್ಮ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಮೂವತ್ತೇಳನೇ ಕಾರ್ಯಕ್ರಮ. ಈ ಮೂವತ್ತೇಳನೇ ಕಾರ್ಯಕ್ರಮಕ್ಕೆ ಶಿವಮೊಗ್ಗ ನಗರದ ಹೆಸರಾಂತ ಅಡಿಕೆ ಮಂಡಿ ವರ್ತಕರಾದ ಶೇಖರಪ್ಪನವರು ಮತ್ತು ಹಾಗೂ ಭರತ್ ಪ್ರಕಾಶ್ ರವರ ಪ್ರಕಾಶ್ ರವ ಭರತ್ ಅವರ ಕುಟುಂಬ, ಅವರ ಮನೆಯವರು ವರ್ಷ ಇವರ ಜನ್ಮದಿನಾಚರಣೆ. ಈ ಎರಡೂ ಕಾರ್ಯಕ್ರಮಗಳ ಪ್ರಯುಕ್ತ ಈ ದಿನ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ವತಿಯಿಂದ ಅವರ ಸಹಯೋಗದಲ್ಲಿ ಇವರು ಈ ದಿನದ ಸೇವೆಯನ್ನು ಮಾಡುತ್ತಾ ಇದ್ದಾರೆ. ಇವರಿಗೂ ಇವರ ಕುಟುಂಬ ವರ್ಗದವರು ಎಲ್ಲರಿಗೂ ಕೂಡ ತಾಯಿ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ, ಅವರ ಮನೆ ಬೆಳಗಲಿ, ಅವರು ಇನ್ನೂ ಹೆಚ್ಚಿನ ಶ್ರೇಯಸ್ಸನ್ನು ಹೊಂದಿ ಇಂಥ ದಾಸೋಹಗಳನ್ನು, ಅನೇಕ ದಾಸೋಹಗಳನ್ನು ಮಾಡುವ ಶಕ್ತಿ ಆ ತಾಯಿ ಅನುಗ್ರಹಿಸಲಿ ಎಂದು ನಾವು ಅಮೃತ ಅನ್ನದಾಸೋಹದ ಪರವಾಗಿ ನಾವು ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇವೆ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಶೇಖರಣ್ಣ ಇರ್ಬೋದು ಅಥವಾ ಪ್ರಕಾಶ್ ಭರತ್ ಪ್ರಕಾಶ್ ಅವರು ಇರ್ಬೋದು, ಮುಂದಿನ ದಿನಗಳಲ್ಲಿ ಅವರ ಆತ್ಮೀಯರು ಇನ್ನೊಂದು ಇನ್ನೊಂದು ಈ ಒಂದು ಕಾರ್ಯಕ್ರಮಕ್ಕೆ ಅವರನ್ನು ಕೂಡ ಜೋಡಿಸುವಂತ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಅವರಲ್ಲೂ ಕೂಡ ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಿ. ಹಾಗೆ ಅನ್ನಪೂರ್ಣೆ ಸದಾಪೂರ್ಣೆ
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ
ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧರ್ಥಂ
ಜ್ಞಾನ ವೈರಾಗ್ಯ ಸಿದ್ಧರ್ಥಂ ಭಿಕ್ಷಾಂ ದೇಹಿ ಮೇ ಪಾರ್ವತಿ, ಭಿಕ್ಷಾಂ ದೇಹಿ ಮೇ ಪಾರ್ವತಿ.
ಭಿಕ್ಷಾಂ ದೇಹಿ ಮೇ ಪಾರ್ವತಿ. ಶೇಖರಣ್ಣ, ನೀವು ಸ್ವೀಟ್ ಹಾಕಿ. ಭರತ್, ನೀವು ನೋ ಪ್ರಾಬ್ಲಮ್, ನೋ ಪ್ರಾಬ್ಲಮ್. ನಿಧಾನ ನಿಧಾನ, ಪ್ಲೇಟ್ ಕೊಡೋದು ನಿಧಾನ ಮಾಡಿ, ಪ್ಲೇಟ್ ಕೊಡೋದು ನಿಧಾನ ಮಾಡಿ, ಪ್ಲೇಟ್ ಕೊಡೋದು ನಿಧಾನ ಮಾಡಿ.
ಆತ್ಮೀಯ ಬಂಧುಗಳೇ, ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಮೂವತ್ತೇಳನೇ ಆವೃತ್ತಿಯ ಅನ್ನದಾಸೋಹ ಕಾರ್ಯಕ್ರಮ ಇವತ್ತು ಬಹಳ ಅದ್ಧೂರಿಯಿಂದ ಇಲ್ಲಿ ಸಂಪನ್ನಗೊಂಡಿದೆ. ನಾವೆಲ್ಲರೂ ಬಹಳ ಸಂತೋಷ ಪಟ್ಟಿದ್ದೇವೆ. ಐನೂರಕ್ಕೂ ಹೆಚ್ಚು ದಾಸೋಹದ ಸೇವೆ ಇವತ್ತು ಇಲ್ಲಿ ನೆರವೇರಿದೆ. ಈ ಸೇವೆಯ ಪ್ರಮುಖ ಸೇವಾಕರ್ತರು ನಮ್ಮೆಲ್ಲರ ಆತ್ಮೀಯರು, ಶಿವಮೊಗ್ಗದಲ್ಲಿ ಒಂದು ಅಡಿಕೆ ಮಂಡಿ ವರ್ತಕರಾಗಿ ದೊಡ್ಡ ಹೆಸರನ್ನು ಮಾಡಿರ್ತಕ್ಕಂಥ, ಹೆಗ್ಗುರುತನ್ನು ಬಿಟ್ಟಿರ್ತಕ್ಕಂಥ ಶೇಖರಣ್ಣನವರು ನಮ್ಮ ಸಹ್ಯಾದ್ರಿ ಸ್ನೇಹ ಸಂಘದ ಹಿರಿಯ ಸದಸ್ಯರು ಹೌದು. Kudlur B S Nanjundappa Arakanette trading company ಅಂತಕ್ಕಂಥ ಹೆಸರಿನಲ್ಲಿ ಅವರು ಶಿವಮೊಗ್ಗದಲ್ಲಿ ಅಡಿಕೆ ವ್ಯಾಪಾರವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಇಡೀ ಕುಟುಂಬ ವರ್ಗದವರು ಶಿವಮೊಗ್ಗ ನಗರದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಹೊಂದಿದ್ದಾರೆ. ಯಾವುದೇ ಸೇವೆ ಇದ್ರೂ ಕೂಡ ನಮ್ಮ ಶೇಖರಣ್ಣನವರ ಕೈ ಮುಂದು, ಯಾವುದೇ ಒಂದು ಸೇವೆಗೆ ಸದಾಕಾಲ ಸಿದ್ಧ. ನಾವು ನೆಹರು ಸ್ಟೇಡಿಯಂನಲ್ಲಿ ಇವತ್ತೊಂದು ನಿವೇಶನವನ್ನು ಕೊಂಡ್ಕೋಬೇಕಾದ್ರೆ ಅದರಲ್ಲಿ ಶೇಖರಣ್ಣನವರ ಪಾತ್ರ ಇದೆ. ಅವರ ಕೊಡುಗೆಯಾಗಿ ಒಂದಿಷ್ಟು ಹಣವನ್ನು ನಮಗೆ ಕೊಟ್ಟಿದ್ದಾರೆ. ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ನಮ್ಮ ಶೇಖರಣ್ಣ ನಮಗೆ ಸಹಕಾರವನ್ನು ಕೊಟ್ಕೊಂಡು ಬಂದಿದ್ದಾರೆ. ಕುಡ್ಲೂರು ಕಡೂರು ತಾಲೂಕಿನಲ್ಲಿ ಅವರ ತೋಟ ಕೂಡ ಇದೆ. ಅಲ್ಲಿಯೂ ಕೂಡ ಅವರು ಜವಾಬ್ದಾರಿಯನ್ನು ವಹಿಸಿಕೊಂಡು ಸಾಮಾಜಿಕವಾಗಿ ಬದುಕನ್ನು ಕೂಡ ಕಟ್ಟಿಕೊಂಡಿದ್ದಾರೆ. ಬಹಳ ಸಂತೋಷ ಇದೆ. ಇವರ ಸಾಮಾಜಿಕ ಬದುಕು ಹಾಗೇನೆ ಇವರ ವ್ಯವಹಾರಗಳು ಇವೆಲ್ಲವೂ ಕೂಡ ಚೆನ್ನಾಗಿ ಆಗ್ಲಿ. ತಾಯಿ ಅನ್ನಪೂರ್ಣೇಶ್ವರಿ ಅವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಅನುಗ್ರಹಿಸಲಿ. ಅವರ ಕುಟುಂಬ ವರ್ಗದವರಿಗೆ ಇನ್ನು ಇಂತಹ ನೂರಾರು ದಾಸೋಹಗಳನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ನೀಡಲಿ ಅಂತ ಹೇಳಿ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಎಲ್ಲರ ಪರವಾಗಿ ಶೇಖರಣ್ಣ ಕುಟುಂಬ ವರ್ಗದವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಇವತ್ತಿನ ಮತ್ತೋರ್ವ ಸೇವಾಕರ್ತರು ನಮ್ಮೆಲ್ಲರ ಆತ್ಮೀಯ ಶಿಷ್ಯ ಭರತ್ ಪ್ರಕಾಶ್. ಭರತ್ ಪ್ರಕಾಶ್ ಎರಡನೇ ಬಾರಿಗೆ ದಾಸೋಹದ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಇವತ್ತು ಅವರ ಧರ್ಮಪತ್ನಿ ಶ್ರೀಮತಿ ವರ್ಷ ಭರತ್ ಅವರ ಜನ್ಮದಿನ. ಶ್ರೀಮತಿ ವರ್ಷ ಅವರಿಗೆ ಭಗವಂತ ಆಯುರಾರೋಗ್ಯ ಭಾಗ್ಯ ಎಲ್ಲವನ್ನು ಕೊಡ್ಲಿ. ಪ್ರಕಾಶ್ ಅವರಿಗೆ ಇಂತಹ ನೂರಾರು ದಾಸೋಹಗಳನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ನೀಡ್ಲಿ ಅಂತ ಹೇಳಿ ಆ ತಾಯಿ ಅನ್ನಪೂರ್ಣೇಶ್ವರಿಯಲ್ಲಿ ನಾವೆಲ್ಲರೂ ಬೇಡ್ಕೊಂಡು ಅವನಿಗೂ ಕೂಡ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಹಾಗೆಯೇ ಮೇಡಮ್ ವರ್ಷ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಬಹಳ ಜನ ಹೊಸದಾಗಿ ತೊಡಗಿಸ್ಕೊಂಡಿದ್ದಾರೆ. ನಮ್ಮ ಜೊತೆ ಇವತ್ತಿನ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥವರು ನಮ್ಮ ಶೇಖರಣ್ಣನವರ ಆತ್ಮೀಯ ಸ್ನೇಹಿತರು, ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರಾದ ಸಿದ್ದೇಶ್ ರವರು ಇವತ್ತು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರು, ಆಗರದಲ್ಲಿ ಸಾಹುಕಾರು ಅಂತೇಳಿ ನಾವು ತಮಾಷೆಗೆ ಕರಿತೇವೆ, ಬಸವರಾಜ್ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ಮತ್ತೋರ್ವರು ದೇವರಾಜ್ ಅಂತ ಹೇಳಿ ಗಾರ್ಡನ್ ಏರಿಯಾದಲ್ಲಿ ವ್ಯವಹಾರವನ್ನು ಮಾಡ್ತಾ ಇರ್ತಕ್ಕಂಥವರು ದೇವರಾಜ್ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಶಶಿ ಮಂಗಳಾಗರ್ ಇದ್ದಾರೆ, ತಿಮ್ಮಣ್ಣನವರಿದ್ದಾರೆ, ಹಾಗೆಯೇ ಇಲ್ಲಿರ್ತಕ್ಕಂಥ ಎಲ್ಲರೂ ಹಳೆಯರು ಹಳಬ್ರು ಶಿವು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಈ ಎಲ್ಲ ಸ್ನೇಹಿತರು ಕೂಡ ನಮ್ಮ ಕಾರ್ಯಕರ್ತರು. ಈ ಒಂದು ದಾಸೋಹ ಅರ್ಥಪೂರ್ಣವಾಗಿ ಇಲ್ಲಿ ನಡೀತಾ ಇದೆ ಮೂವತ್ತೇಳನೇ ಆವೃತ್ತಿಯಲ್ಲಿ ಅಂದ್ರೆ ಇವರೆಲ್ಲರ ಪರಿಶ್ರಮ, ಇವರೆಲ್ಲರ ಆ ಒಂದು ಕ್ರಿಯಾಶೀಲತೆ ಬಹಳ ಮುಖ್ಯ. ಮುಂದಿನ ದಿವಸಗಳಲ್ಲಿ ಎಲ್ಲರೂ ಕೂಡ ನಮ್ಮ ಜೊತೆ ಜೋಡಿಸ್ಕೊಳ್ಳಿ. ತಮ್ಮೆಲ್ಲರಿಗೂ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸಿ, ಮುಂದಿನ ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಇರಬೇಕು ಅಂತೇಳಿ ಮತ್ತೊಮ್ಮೆ ಕೋರಿಕೆಯನ್ನು ಸಲ್ಲಿಸ್ಕೊಳ್ತೇನೆ. ಹಾಗೆಯೇ ಮೆಸ್ಕಾಂನಿಂದ ಮೋಹನ್ ಕುಮಾರ್ ಕೂಡ ಬಂದಿದ್ದಾರೆ ನಮ್ಮ ಜೊತೆ. ಮೋಹನ್ ಕುಮಾರ್ ಕೂಡ ಗುರುತಿಸ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರಿ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸಿ ಇವತ್ತಿನ ಕಾರ್ಯಕ್ರಮಕ್ಕೆ ಇತಿಶ್ರೀಯನ್ನು ಹಾಕ್ತಾ ಇದ್ದೇನೆ.